ಮಾವಿನ ಮರದ ಮಾವಿನಕಾಯಿ ಜಗತ್ತಿನಲ್ಲಿ ಎಲ್ಲೆಡೆ ಹೋದರೂ ಮಾವಿನ ಮರ ದುಃಖವನ್ನ ಪಡದೆ ಸಂತೋಷವನ್ನ ಪಡುವ ಮಾವಿನ ಮರ ಅದೇ ರೀತಿ ತನ್ನ ಶಿಷ್ಯ ಸಮಾಜದಲ್ಲಿ ಜಗತ್ತಿನಲ್ಲಿ ಎಲ್ಲೇ ಹೋಗಿ ತನ್ನ ಭವಿಷ್ಯವನ್ನ ರೂಪಿಸಿಕೊಂಡರೆ ಸಂತೋಷವನ್ನ ಪಡುವ ವ್ಯಕ್ತಿ ಅದು ಗುರು ಎದೆಗೆ ಎರಡಕ್ಷರ ಕಲಿಸಿದ ಗುರುವಿಗೆ ಗೌರವ ಸಲ್ಲಿಸುವುದು ಗುರು ನಮನ ಇದನ್ನೆಲ್ಲ ತೆಗೆದುಕೊಳ್ಳಬೇಕೆಂದು ಕೊಪ್ಪಳದ ಗವಿಸಿದ್ದೇಶ್ವರ ಸ್ವಾಮೀಜಿ ಅವರು ಹೇಳಿದರು ಅವರು ಧಾರವಾಡ ಜಿಲ್ಲೆಯ ಅಣ್ಣಗಿರಿ ತಾಲೂಕಿನ ಶೆಲವಡಿ ಗ್ರಾಮದ ಸಾವಿರದ ಒಂಬೈನೂರ ಸಾಲಿನ ವಿದ್ಯಾರ್ಥಿಗಳ ಗುರುವಂದನ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮದಲ್ಲಿ ದೇವಸಾನಿಧ್ಯವನ್ನ ವಹಿಸಿ ಮಾತನಾಡಿದರು ಭೂತಾಯಿಯಲ್ಲಿ ಮಡಿಲಲ್ಲಿ ಬಿತ್ತಿದ ಬೀಜ ಶಿಷ್ಯರಿಗೆ ಕಲಿಸಿದ ಪಾಠ ಎಂದಿಗೂ ವ್ಯರ್ಥವಾಗುವುದಿಲ್ಲ ಯಾವುದೇ ಡೊನೇಷನ್ ಇಲ್ಲದೆ ಕಲಿಸುವ ಪಾಠಶಾಲೆ ಜೀವನ ನಾವೆಲ್ಲರೂ ಉತ್ತಮ ಪದಕನ ಸಾಗಿಸಬೇಕೆಂದರು ಗುರುಗಳು ತನ್ನ ವಿದ್ಯಾರ್ಥಿಗಳಿಗೆ ಅಕ್ಷರ ಮಾತ್ರ ಕಲಿಸಿಲ್ಲ ಜೀವನದ ಪಾಠವನ್ನ ಕಲಿಸಿದವರು ಜೀವನದಲ್ಲಿ ಯಾವುದಕ್ಕೆ ಬಹಳ ಬೆಲೆ ಮೂರು ಸಂಗತಿಗಳನ್ನ ನಾವು ಅರ್ಥೈಸಿಕೋಬೇಕು ಒಂದು ಹುಟ್ಟು ಇನ್ನೊಂದು ಸಾವು ಈ ಹುಟ್ಟು ಮತ್ತು ಸಾವಿನ ಮಧ್ಯದ ಬದುಕು ನಾವೆಲ್ಲರೂ ಈ ಭೂಮಿಯ ಮೇಲೆ ತಾಯಿಯ ಗರ್ಭದಿಂದ ಈ ಭೂಮಿಗೆ ಬಂದ್ವಿ ಈ ಹುಟ್ಟೇನಿದೆ ಈ ಹುಟ್ಟು ನಮ್ಮಿಚ್ಛೆಯಂತೆ ನಡೆದಿಲ್ಲ ನಾವ್ಯಾರು ಎಂಥವ್ರ ಹೊಟ್ಟೆಯೊಳಗೆ ಹುಟ್ಟಬೇಕಂತ ಗೂಗಲ್ನಾಗ ಅಪ್ಲಿಕೇಶನ್ ಹಿಟ್ಬಿಟ್ಟಿದ್ವಿ ಅಥವಾ ಇವ್ರ ಹೊಟ್ಟೆಯೊಳಗ ಹುಟ್ಟಬೇಕು ಗಂಡಾಗಿ ಹುಟ್ಟಬೇಕು ಹೆಣ್ಣಾಗಿ ಹುಟ್ಟಬೇಕು ಇವ್ರ ಮನೆಯಾಗಿ ಹುಟ್ಟಬೇಕು ಅಂತ ಗೂಗಲ್ ಅಪ್ಲಿಕೇಶನ್ ಇಲ್ಲ ಯಾವುದೋ ಒಂದು ಶಕ್ತಿ ನಮಗೆ ಇಲ್ಲಿ ಕಳಿಸಿದೆ ಅಂದ್ರೆ ಹುಟ್ಟು ನನ್ನ ಹುಟ್ಟು ನನ್ನ ಇಚ್ಛೆಯಂತೆ ನಡೆಯುವುದಿಲ್ಲ ಸಾವಿದೆಯಲ್ಲ ಸಾವು ಸಾವಾದ್ರೂ ನಮ್ಮ ಅಂತ ನಡಿತೈತೆ ಸಾವು ಸಹಿತ ಕರೆಯದೆ ಬರುವ ಅತಿಥ್ಯ ನಾನು ಎಷ್ಟರ ದೊಡ್ಡ ವ್ಯಕ್ತಿಯಾಗಿ ದೊಡ್ಡ ದೊಡ್ಡ ಕಟೌಟ್ ಕಟ್ಕೊಂಡು ನಂದು ಇಷ್ಟನೇ ವರ್ಷದ ಹುಟ್ಟು ಹಬ್ಬ ಹೇಳಿ ದೊಡ್ಡ ಸ್ಟೇಜ್ ಹಾಕ್ಕೊಂಡು ನಾ ಎಷ್ಟಾದರೂ ಮೆರಿಬಹುದು ಮುಂದೆ ಕೇಕ್ ಇಟ್ಟು ಮುಂದೆಲ್ಲ ಹಾಡೋರು ಹಿಂದೆಲ್ಲ ಡೆಕೋರೇಷನ್ನು ಬಲೂನ್ ಕಟ್ಟಿರ್ತಾರೆ ನೋಡಿ ಆ ಕಟ್ಟಿದ ಬಲೂನ ಹುಟ್ಟು ಹಬ್ಬದ ದಿವಸ ಹೇಳ್ತಿದ್ದಕ್ಕೆ ನಾ ಯಾವಾಗ ಟಪ್ಪಂತೇನೆ ಗೊತ್ತಿಲ್ಲ ನೀನು ಯಾವಾಗ ಅಂತ ಗೊತ್ತಿಲ್ಲ ಅಂದ್ರೆ ಸಾವು ಸಹಿತ ನನ್ನ ಕೈಯೊಳಗಿಲ್ಲ ಹುಟ್ಟು ನನ್ನೆಚ್ಚೆಯಂತೆ ಇಲ್ಲ ಸಾವು ನನ್ನ ಇಚ್ಛೆಯಂತೆ ಇಲ್ಲ ಈ ಹುಟ್ಟು ಸಾವು ಎರಡನ್ನ ದೇವರು ತನ್ನ ಕೈಯೊಳಗೆ ಇಟ್ಟುಕೊಂಡು ಈ ಹುಟ್ಟು ಮತ್ತು ಸಾವಿನ ಮಧ್ಯದ ಬದುಕನ್ನು ನಮ್ಮಡಿಯೊಳಗೆ ಹಾಕಿ ಬದುಕು ಬದುಕುವಂತೆ ಕಳಿಸಿದ ಬದುಕಬೇಕೇ ಭೂಮಿಯನ್ನು ಇಂಥ ಒಂದು ಜೀವನ ಇದೆಯಲ್ಲ ಈ ಜೀವನದಲ್ಲಿ ಬಹಳ ಬೆಲೆಯುಳ್ಳ ವಸ್ತು ಯಾವುದು ಯಾವುದಕ್ಕೂ ಬಹಳ ಬೆಲೆ ಇದೆ ಬದುಕಿನಲ್ಲಿ ಈಗ ನೀವು ಮನೆ ಕಟ್ಟಿಸ್ತೀರಿ ಬಹಳ ದೊಡ್ಡ ದೊಡ್ಡ ಶ್ರೀಮಂತರ ಅಂತ ತಿಳ್ಕೊಳ್ರಿ ಒಂದು ಐವತ್ತು ಲಕ್ಷ ರೂಪಾಯಿ ಕೊಟ್ಟು ಮನೆ ಕಟ್ಟತಿರೀ ಐವತ್ತು ಲಕ್ಷ ರೂಪಾಯಿ ಕೊಟ್ಟು ಕಟ್ಟಿದ ಮನೆ ಒಂದು ದಿವಸ ಉದ್ಘಾಟನೆ ಮಾಡುತ್ತ ಆಶ್ಚರ್ಯ ಏನು ಅಂದ್ರೆ ಐವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಕಟ್ಟಿದ ಮನೆ ಉದ್ಘಾಟನೆ ಆಗಿದ್ದು ಬರೀ ಒಂದು ರೂಪಾಯಿ ಪಟ್ಟು ತಂದ ಮೇಣದ ಬತ್ತಿಯ ಬೆಳಕಿನಿಂದ ಮನೆ ಹಾಗಾದರೆ ಬೆಲೆ ಯಾವುದಕ್ಕೆ ಮನೆಗೋ ಬೆಳಕಿಗೋ ಬೆಲೆ ಮನೆಗಿಲ್ಲ ಬೆಲೆ ಬೆಳಕಿಗಿದೆ ಹೊರಗ ದೀಪದ ಬೆಳಕಿರದೇ ಇದ್ರ ಮನೆ ಕತ್ತಲಾಗ್ತದೆ ಅಂತರಂಗದಲ್ಲಿ ಜ್ಞಾನದ ಬೆಳಕಿರದೆ ಇದ್ರೆ ಮನಸ್ಸೇ ಕತ್ತಲಾಗ್ತದೆ ಅಂಥ ಮನಸ್ಸಿನೊಳಗ ನಮ್ಮೆಲ್ಲರ ಎದೆಯಲ್ಲಿ ಜ್ಞಾನದ ಬೆಳಕನ್ನು ತುಂಬಿದವರು ಗುರುದೇವರವರೆಲ್ಲ ಅಂಥ ಗುರುದೇವರಿಗೆ ನಿಮ್ಮದೊಂದು ಪ್ರೀತಿಯ ಅವರಿಗೆ ಒಂದು ಮಾವಿನ ಗಿಡ ಇರ್ತದೆ ನೋಡಿ ಮಾವಿನ ಗಿಡದ ಹಣ್ಣ ಅದು ಬೆಂಗಳೂರು ಇನ್ನಿಮೂರನ ಮಾವಿನ ಗಿಡ ನೀವು ಹಚ್ಚಿರ್ತೀರ ಒಂದು ಮಾವಿನ ತೋಟ ಮಾಡಿರ್ತೀರಿ ಮಾವಿನ ಗಿಡದ ಹಣ್ಣ ಬೆಂಗಳೂರಿಗೆ ಹೋಗ್ತೈತಿ ಹೈದರಾಬಾದ್ಗೆ ಹೋಗ್ತೈತಿ ಡೆಲ್ಲಿಗೆ ಹೋಗ್ತೈತಿ ಯುರೋಪ್ ಅಮೇರಿಕಾ ಜರ್ಮನಿಗೆ ಎಕ್ಸ್ಪೋರ್ಟ್ ಆಗ್ತೈತಿ ಗಿಡ ಇದ್ದಲ್ಲೇ ಇರ್ತೈತಿ ನನ್ನ ಗಿಡದ ಹಣ್ಣ ಅಮೆರಿಕಕ್ಕೆ ಹೋದು ಯುರೋಪಿಗೆ ಹೋತು ಡೆಲ್ಲಿಗೆ ಹೋಯ್ತು ನಾ ಅದೇನಂತ ಎಂದೂ ಗಿಡ ಮುಖ ಬಾಡಿಸ್ಕೊಂಡು ಕುಂತಿಲ್ಲ ಸಂತೋಷ ಪಟ್ಟೈತದ ಹಂಗ ಈ ಭೂಮಿಯ ಮೇಲೆ ತನ್ನ ಕೈಯೊಳಗೆ ಗುರು ತಾನು ಕಲಿಸಿದ ಸ್ಥಳದೊಳಗೆ ಎದ್ದರೂ ಸಹಿತ ತನ್ನ ಶಿಷ್ಯರ ಬೆಳೆದ್ದನ್ನು ನೋಡಿ ಸಂತೋಷ ಪಡೆದ ಹೃದಯ ಇದ್ರೆ ನೀವು ಎಲ್ಲೆಲ್ಲೋ ದೂರ್ ದೂರ್ ಹೋಗಿದ್ದು ಕೇಳದಷ್ಟು ಸಂತೋಷ ಪಡುತ್ತ ತಾಯಿ ತಂದೆ ಗುರುಗಳು ಸಂತೋಷ ಪಡುವಂತ ಹೃದಯಗಳಲ್ಲ ಅವರೆಲ್ಲ ಕಲಿಸಿದ್ದಾರೆ ನಿಮಗೆಲ್ಲ ನಮಗೆಲ್ಲ ಕಲಿಸಿದ್ದಾರೆ ಏನು ಕಲಿಸಿದಾರ ಬರೇ ಅಕ್ಷರವನ್ನ ಕಲಿಸಿದವರಲ್ಲ ಶಾಸಕ ಎನ್ ಹೆಚ್ ಕೋನ್ ರೆಡ್ಡಿ ಅವರು ಮಾತನಾಡಿ ಕೊಪ್ಪಳದ ಗವಿಸಿದ್ದೇಶ್ವರ ಸ್ವಾಮೀಜಿಯವರ ಆಗಮನದಿಂದ ಶೆಲವಣಿ ಗ್ರಾಮ ಪಾವನವಾಗಿದೆ ಅವರ ನುಡಿಗಳನ್ನ ಕೇಳುವುದೇ ನಮ್ಮೆಲ್ಲರ ಸೌಭಾಗ್ಯ ತಾವೆಲ್ಲರೂ ಒಳ್ಳೆಯ ಬದುಕನ್ನ ಸಾಗಿಸಿರಿ ಎಂದು ಶುಭ ಈ కే పిసి గురుశాంతేశ్వర సర్కారి ప్రౌఢశాలే విద్యార్థి ఇంత విశేషవా నమ్ దొడ్డ ದೊಡ್ಡ మహా సంస్థాన గవర్నమెంట్ పూజ్యంత శ్రీ మణిప్ర అభినవ శ్రీ గురుసేశ్వర మహాస్వామిగారి నాన్న సాష్ట నమస్కార ಸಲ್ಲಿಸಿ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದಂಥ ಚಲವಡಿ ವಿರಕ್ತ ಮಠದ ಶ್ರೀ ಮಣಿಪ್ರ ಕುಶಾಂತೇಶ್ವರ ಮಹಾಸ್ವಾಮಿಗಳ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ ಈ ವೇದಿಕೆ ಮೇಲೆ ಒಪ್ಪಿಸಿಕಂತ ಮಾಜಿ ಸಚಿವರು ಆತ್ಮೀಯರಾದಂಥ ಶಂಕರ್ ಪಾಟಲ್ ಮುನಿಯವಪ್ಪ ಅವರೇ ಎಲ್ಲ ಈ ಊರಿನ ಹಿರಿಯರೇ ಯುವಕ ಸ್ನೇಹಿತರಿ ತಾಯಂದ್ರಿ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ನನ್ನೆಲ್ಲ ಹಳೆ ವಿದ್ಯಾರ್ಥಿಗಳ ಸಂಘದ ಎಲ್ಲ ಪದಾಧಿಕಾರಿಗಳೇ ಮಾಜಿ ಸೈನಿಕರುಗಳೇ ಮಾಧ್ಯಮದ ಮಿತ್ರರೇ ಇವತ್ತ ಚಲುವಿ ಪಂಚಾಯಿತಿ ಹಿಡ್ಕೊಂಡು ಯುವಕ ಮಂಡಳ ಸೇರ್ಕೊಂಡು ಗೌರಿ ಮಠದ ಪೂಜ್ಯರು ಬರ್ತಾರಂದ್ರ ನನಗಡಿಸ್ತದೆ ಈ ನಡೆದಾಡೋದು ದೇವರ ನಮಗ ಚಲುವಿಗೆ ಬಂತು ನಾವೆಲ್ಲರೂ ಕೊಲ್ಲ ಆದ್ವಿ ಅವರ ಬರುವಿಕೆಯನ್ನು ಎಲ್ಲರೂ ಕಾಯ್ತಾ ಇದ್ವಿ ಅವರ ಆಶೀರ್ವಾದಕ್ಕೆ ಹೆಚ್ಚು ಮಹತ್ವ ಇದೆ ನಾವು ಯಾರು ಮಾತಾಡಾಗಿಲ್ಲ ಒಂದು ಈ ಭಾಗದಲ್ಲಿ ದೊಡ್ಡ ಪಿ ಎಚ್ ಸಿ ಶಾಲೆಗೆ ಬೆಳೀತಾ ಇದೆ ಇಲ್ಲಿಯ ಶಿಕ್ಷಕರು ಕೂಡ ಒಳ್ಳೆ ರೀತಿಯಿಂದ ಕಲಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀರಿ ಅದ್ರ ಜೊತೆಗೆ ಗುರುವಂದನೆಯನ್ನ ಕಾರ್ಯಕ್ರಮವನ್ನ ನೀವು ಆಯೋಜನೆ ಮಾಡಿ ಯಾವಾಗಲೂ ಕೂಡ ಹುಟ್ಟಿದ ನಮ್ಮ ತಂದೆ ತಾಯಿಗಳನ್ನ ಹುಟ್ಟಿದ ಊರನ್ನ ಹುಟ್ಟಿದ ತಾಲೂಕನ್ನ ಹುಟ್ಟಿದ ಜಿಲ್ಲೆ ನಾವು ಹುಟ್ಟಿದ ರಾಜ್ಯ ಹುಟ್ಟಿದ ದೇಶ ನಾವ್ ಎಂದೂ ನಮ್ ಜೀವನ ಸಾಧ್ಯ ಸಾಧ್ಯಲ್ಲ ಅದಕ್ಕಿಂತ ಎಲ್ಲಾಗಿ ನಮ್ಗೆ ಕೊಪ್ಪಳದ ಅಬ್ಸಾರ ಮಾಡಿ ಜಾತಿ ನೋಡಿರ್ಬೋದು ನೀವು ಯಾರ ಹಿಂಗ ತಬ್ಬಿಯತ್ ಬಂದಿದ್ರೆ ಎಷ್ಟು ಕಾಣ್ತಾರ ಅಷ್ಟು ಜನ ಅಂತ ಪುಣ್ಯದ ಪೂಜ್ಯರು ಬಂದಾರ ಅದಕ್ಕೆ ಅವ್ರಿಗೆ ಅವಕಾಶ ಕೊಡೋಣ ನಾವು ಯಾರು ಮಾತನಾಡ್ಬೇಡ ನಾನು ನಿರಂತರವಾಗಿ ಮಾತಾಡ್ತಿರ್ತೀನಿ ಅದಕ್ಕೆ ಅವ್ರಿಗೆ ಅವಕಾಶ ಕೊಡ್ಬೇಕು ಅಂತ ಹೇಳಿ ಪೂಜ್ಯರು ನಾನು ಮಾತಾಡುವ ಹೊರತಾಗಿ ಅವರೇ ಮಾತಾಡ್ಲೇನೋ ಅಂತ ಅಭಿಪ್ರಾಯ ನಮ್ದು ಎಲ್ಲರೂ ಆಗಿತ್ತು ಅದಕ್ಕೆ ಅವರಿಗೆ ಅವಕಾಶವನ್ನು ಕೊಡೋಣ ಅವ್ರಿಗೆ ಇನ್ನೊಂದು ನದ್ಯ ಮುಂದೆ ಹೋಗಿ ಅವ್ರ ಗುರುಗಳಿಗೆ ಸನ್ಮಾನ ಮಾಡ್ರಿ ಆಮೇಲೆ ನಾ ಮಾತಾಡ್ತೇನೆ ಅಂದ್ರು ಅಂದ್ರೆ ಗುರುಗಳ ಬಗ್ಗೆ ಇರ್ತಕ್ಕಂಥ ಭಕ್ತಿ ಪೂಜ್ಯರಿಂದ ನಾವು ಕಲಿಬೇಕನ್ನು ಅಂತ ಮಾತ ಹೇಳಿ ಅವರ ಆಶೀರ್ವಾದ ನಮ್ಗರಿಂದ ಕೂಡ ಆಗ್ಲೆನೋಂತ ಹೇಳಿ ಪೂರ್ವದಲ್ಲಿ ಗ್ರಾಮದ ವಿವಿಧ ಶಾಲೆ ವಿದ್ಯಾರ್ಥಿಗಳು ಹಾಗೂ ಕುಂಭವತ್ತ ಮಹಿಳೆಯರು ಕೊಪ್ಪಳದ ಗವಿಸಿದ್ದೇಶ್ವರ ಸ್ವಾಮೀಜಿಯವರನ್ನ ಅದ್ದೂರಿಯಾಗಿ ಗ್ರಾಮಕ್ಕೆ ಬರಮಾಡಿಕೊಂಡರು ನಂತರ ಗ್ರಾಮದ ಬಸ್ ನಿಲ್ದಾಣಗಳನ್ನು ಸ್ವಚ್ಛವಾಗಿ ಬಣ್ಣವನ್ನ ಹಚ್ಚಿ ಸ್ವಚ್ಛತೆ ಅರಿವು ಮೂಡಿಸುವ ಚಿತ್ರಗಳನ್ನು ಬಿಡಿಸಿದ ಬಸ್ ನಿಲ್ದಾಣಗಳನ್ನು ಉದ್ಘಾಟಿಸಿದರು ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರನೇ ಸಾಲಿನ ವಿದ್ಯಾರ್ಥಿಗಳು ಗುರು ಶಾಂತೇಶ್ವರ ಪ್ರೌಢಶಾಲೆಯ ಮುಂದೆ ಸಸಿಗಳನ್ನು ನೆಟ್ಟರು ಎನ್ನು ಕಾರ್ಯಕ್ರಮದಲ್ಲಿ ಕಲಿಸಿದ ಗುರುಗಳನ್ನು ಗೌರವಪೂರ್ಣವಾಗಿ ಸನ್ಮಾನಿಸಿ ನೆನಪಿನ ಕಾಣಿಕೆ ನೀಡಿ ಗೌರವಿಸಲಾಯಿತು ಗುರು ಶಾಂತೇಶ್ವರ ಪ್ರೌಢಶಾಲೆಯಲ್ಲಿ ಅತ್ಯಂತ ಸುಂದರವಾಗಿ ಬಣ್ಣ ಹಚ್ಚಿ ನಾಡಿನ ಮಹಿಳೆಯರ ಭಾವಚಿತ್ರಗಳನ್ನು ಅಳವಡಿಸಿ ಸುಂದರಗೊಳಿಸಲಾಗಿತ್ತು ಈ ಕಾರ್ಯಕ್ರಮದಲ್ಲಿ ಶೆಲವಡಿಯ ವಿಳತ್ಖ ಮಠದ ಗುರು ಶಾಂತೇಶ್ವರ ಸ್ವಾಮೀಜಿ ಮಾಜಿ ಸಚಿವ ಶಂಕರ್ ಪಾಟೀಲ್ ಮುನಿನ್ಕೊಪ್ಪ ಹಾಗೂ ಶಿಕ್ಷಕರು ಮತ್ತು ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಸಂಘದ ಸರ್ವ ಸದಸ್ಯರು ಗ್ರಾಮದ ಗುರು ಹಿರಿಯರು ಉಪಸ್ಥಿತರಿದ್ದರು ಜೋರಾಗಿ ಮೂಲಕ ಎಲ್ಲರೂ ಶಾಂತ ರೀತಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡಬೇಕು ಅಂತ ಒಳಗೆ ಇದ್ದಾಗ ಪೂಜೆಯಿಂದ ಒಂದು ಅಪ್ಪಣೆಯನ್ನು ಪಡ್ಕೊಂಡು ನಮ್ದು ಎಂದೇ ತಗೊಂಡ್ರು ಅಂದಿನಿಂದ ಇಟ್ಕೊಂಡು ನಮ್ಮ ಈ ಯುವಕರು ನಿರಂತರವಾಗಿ ಪರಿಶ್ರಮ ಪಟ್ಟು ಗ್ರಾಮವನ್ನ ಇವತ್ತು ಸುಶಿತ್ವಗೊಳಿಸಿ ಇಷ್ಟೆಲ್ಲ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಪೂಜೆಯ ಒಂದು ಆಗಮನವನ್ನ ದತ್ತ ನಾವು ನೀವೆಲ್ಲ ಭಕ್ತಿಯಿಂದ ಪಾಲಿಸಿದ್ದೇವೆ ನಾವು ಎರಡ್ ಸಾವಿರದ ಹದಿನೆಂಟರ ಒಂದು ಗಂಟೆ ಒಂದು ಒಂದು ಕಾರ್ಯಕ್ರಮವನ್ನು ನಾವು ಅವಲೋಕನ ಮಾಡಿದಾಗ ಎರಡ್ ಸಾವಿರದ ಹದಿನೆಂಟರಲ್ಲಿ ಪೂಜ್ಯ